ಕರ್ನಾಟಕ ಅಂಧರ ಒಕ್ಕೂಟ ಸಂಸ್ಥೆಯ ವತಿಯಿಂದ ಎಂ ಕೃಷ್ಣ ಅಂಧ ಮಕ್ಕಳ ಪಾಠಶಾಲೆಯಲ್ಲಿ ಸನ್ಮಾನ್ಯ ಲತಾಕುಮಾರಿಯವರ ಅಮೃತಹಸ್ತದಿಂದ ಗಿಡ ನೆಡುವ ಕಾರ್ಯಕ್ರಮ ಬುಧವಾರ ನೆರವೇರಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಅಂಧ ಮಕ್ಕಳ ಕ್ಷೇಮ ವಿಚಾರಣೆಯನ್ನು ನಡೆಸಿ ಅಂಧ ಮಕ್ಕಳ ಪಾಠಶಾಲೆಗೆ ಹೊಸ ಕಟ್ಟಡ ನಿರ್ಮಾಣ ಮಾಡುವ ಪ್ರಸ್ತಾವನೆಯನ್ನ ಮುಂದಿಟ್ಟರು. ಕಾರ್ಯಕ್ರಮದಲ್ಲಿ ಹಲವು ದಾನಿಗಳು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಉದಾರ ದೇಣಿಗೆಯನ್ನು ನೀಡಿದರು. ಜೈನ್ ಸಂಘದ ಅಧ್ಯಕ್ಷ ಶಾಂತೇಶ್ ಜೈನ್ ಅವರು ಅಂಧ ಮಕ್ಕಳ ಕ್ಷೇಮಾಭಿವೃದ್ಧಿಗಾಗಿ ವಿದ್ಯಾರ್ಥಿ ನಿಲಯ ಕಟ್ಟಡಕ್ಕೆ ಐವತ್ತೊಂದು ಸಾವಿರ ರೂಪಾಯಿ ದೇಣಿಗೆಯನ್ನು ಘೋಷಿಸಿದರು. ವಿಜಯ್ ಕುಮಾರ್, ಗ್ರಾನೈಟ್ ಮಾಲೀಕರು ಹಾಗೂ ಗ್ರಾನೈಟ್ ಮಾಲೀಕರ ಸಂಘದ ಕಾರ್ಯದರ್ಶಿಗಳು ಒಂದು ಲಕ್ಷವನ್ನು ಅಂಧ ಮಕ್ಕಳ ಕಟ್ಟಡ ನಿಧಿಗೆ ನೀಡುವುದಾಗಿ ತಿಳಿಸಿದರು. ರಾಜಣ್ಣ ಅವರು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಐದು ಸಾವಿರ ರೂಪಾಯಿ ಚೆಕ್ ಅನ್ನು ಹಸ್ತಾಂತರಿಸಿದರು. ಎಸ್ಪಿಜಿ ಗ್ರೂಪ್ ಮಾಲೀಕಿ ಸುಜಾತ ನಾರಾಯಣ್ ಅವರು ಒಂದು ಲಕ್ಷ ರೂಪಾಯಿಯನ್ನ ಅಂಧ ಮಕ್ಕಳ ಕಟ್ಟಡ ನಿಧಿಗೆ ನೀಡಿದರು. ಈ ಸಂದರ್ಭದಲ್ಲಿ ಅಂಧ ಮಕ್ಕಳ ಶಿಕ್ಷಣ ಹಾಗೂ ಕ್ಷೇಮಾಭಿವೃದ್ಧಿಗೆ ಸರ್ಕಾರ ಮತ್ತು ಸಮಾಜದ ಸಹಕಾರ ಅಗತ್ಯ ಅಂತ ಜಿಲ್ಲಾಧಿಕಾರಿ ಲತಾಕುಮಾರಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಅವಶ್ಯಕತೆ ಇದೆ, ಅದರ ಬಗ್ಗೆ ಹೆಚ್ಚಿನ ಒತ್ತನ್ನು ನಾವು ಕೊಡಬೇಕು ಅಂತ ನಾನು ಕೋರ್ಕೊಳ್ತೇನೆ. ಆಮೇಲೆ ಅದರ ಬಗ್ಗೆ ಏನೇನು ಕಾರ್ಯಕ್ರಮಗಳನ್ನು ತೆಗೆದುಕೊಂಡಿದ್ದೀರಾ ಅಂತ ಹೇಳಿ ನನಗೆ ಆ, ಗಮನಕ್ಕೆ ತಗೊಂಡು ಬಂದರೆ ತುಂಬ ಅವರ ಜೀವನಕ್ಕೆ, ಅವರ ಮುಂದೆ ಅವರು ಇನ್ನೊಬ್ಬರ ಮೇಲೆ ನಿರ್ಭರ ಆಗದೆ ಇರೋ ಹಾಗೆ, ಭಾರ ಆಗದೆ ಇರೋ ಹಾಗೆ, ಹೊರೆ ಆಗದೆ ಇರೋ ಹಾಗೆ ಅವರನ್ನು ನೋಡ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಮೊದಲ ಕೆಲಸ. ಎರಡನೇ ಕೆಲಸ ಏನು ಅಂದರೆ, ಇನ್ಫ್ರಾಸ್ಟ್ರಕ್ಚರ್ ಅಧ್ಯಕ್ಷರು ಹೇಳ್ತಾ ಇದ್ರು. ಒಂದು ಎಷ್ಟೆಲ್ಲ ಈಗ ಈಗ ಇರೋ ಕಟ್ಟಡನೂ ಏನು ಅಂತಹ ಕಳಪೆ ಏನೂ ಇಲ್ಲ. ಆ್ಯಕ್ಚುಲಿ ತೊಂಬತ್ತರಲ್ಲಿ ಕಟ್ಟಿರೋದು ಎಷ್ಟು ಒಳ್ಳೆಯ ಜಾಗ, ಒಂದು ಎಕರೆ ಸುಮಾರು ಜಾಗವನ್ನು ಅದನ್ನು ಮೊದಲು ಸಂರಕ್ಷಿಸ್ಕೊಳ್ಬೇಕು. ಮತ್ತು ಇದರಲ್ಲಿ ನನ್ನ ಕೋರಿಕೆ ಅಂದರೆ, ಬರೀ ಒಂದು ಹಾಸ್ಟೆಲ್ ಅಥವಾ ಒಂದು ಕಟ್ಟಡಕ್ಕೆ ಫೋಕಸ್ ಮಾಡಬೇಡಿ. ಅದರಲ್ಲಿ ಈ ರಿಸರ್ಚ್ ಒಂದು
ಸರ್, ಹಾಂ, ಹೊರಡ್ತಾರೆ ಸರ್. ಮೇಡಮ್ ಮಾತಾಡ್ತಿದ್ದಾರೆ, ಎರಡು ನಿಮಿಷ ಹೊರಡ್ತಾರೆ.
ರಿಸರ್ಚ್ ಇನ್ಸ್ಟಿಟ್ಯೂಟ್, ಪ್ರಾಯೋಗಿಕ ಒಂದು ಪ್ರ ಒಂದು ಅವಕಾಶವನ್ನು, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಅಥವಾ ರಿಸರ್ಚ್ ಇನ್ಸ್ಟಿಟ್ಯೂಟ್ ಒಂದು ತೆರೆಯುವ ಬಗ್ಗೆ ಒಂದು ಯೋಚನೆ ಮಾಡಿ.
ಮೇಡಮ್.
ಅಂಧರ ಕುರಿತಾಗಿ ಅವರ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್, ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ತೆಗೀರಿ. ಅವ್ರಿಗೆ ಇಪ್ಪತ್ತು ಜನ ಮಕ್ಕಳಿಗೆ ನಾಲ್ಕು ರೂಮು ಸಾಕು. ಹೈಟೆಕ್ಕಲ್ಲಿ ನಾವು ಪ- ಅರೆ ಮಕ್ಕಳೇ ಬರ್ತಾ ಇಲ್ಲ ಅಂದ್ರೆ ನೀವು ನಾ ಹೈಟೆಕ್ ರೂಮ್ ಕಟ್ಕೊಂಡು ಏನು ಮಾಡ್ತೀರಾ? ಇರೋದೇ ಇಪ್ಪತ್ತು ಮಕ್ಕಳಲ್ಲಿ ಆ, ಹತ್ತು ಕೋಟಿ ಇಪ್ಪತ್ತು ಕೋಟಿ ಬಿಲ್ಡಿಂಗ್ ಕಟ್ಟಿ ಏನು ಮಾಡ್ತೀರಾ? ಇವತ್ತು ಇಪ್ಪತ್ತು ಬರ್ತಾರೆ, ನಾಳೆ ಹತ್ತು ಇರ್ತಾರೆ, ನಾಳೆ ಐದು ಇರ್ತಾರೆ. ಅದು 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 ಅದಕ್ಕಿಂತ ಮುಖ್ಯವಾಗಿ ಅಲ್ಲಿ ಒಂದು ಆ ಮಕ್ಕಳಿಗೆ ಕೌಶಲ್ಯ centre, skill development centre for blind children, ಆ ಥರದಾಗಿ ಒಂದು ಪ್ರಾಯೋಗಿಕವಾಗಿ, ಅಂದರೆ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಆ ಮಕ್ಕಳ ಅಭಿವೃದ್ಧಿಗೆ ಏನು ಆಗಬೇಕು ಅದನ್ನು ಫೋಕಸನ್ನು ಹೆಚ್ಚಿನಾಗಿ ಮಾಡಬೇಕು. ಆಮೇಲೆ ವೆರಿ ಸೈಂಟಿಫಿಕ್ ಆಗಿ ಮಾಡಬೇಕು. ತಮ್ಮಾಯಿಯವರಿಗೆ ಗೊತ್ತಿದೆ, ಬೆಂಗಳೂರಲ್ಲಿ ನಾವು ಎಷ್ಟೊಂದು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಅದರಲ್ಲಿ I I ಟಿಯಲ್ಲಿ ಇಂಜಿನಿಯರ್ಸ್ ಲೆಕ್ಚರರ್ಸ್, ಬ್ಲಾಕ್ ಒನ್ ನ್ಯಾಷನಲ್ ಕಾಲೇಜಲ್ಲಿ ಲೆಕ್ಚರರ್ಸ್ ಸಂಜಯ್ ಅಂಡ್ ಆಲ್, ಆಮೇಲೆ ಪ್ರೊಫೆಸರ್ಸ್, ಎಷ್ಟೆಲ್ಲ ಉನ್ನತ ಮಟ್ಟದಲ್ಲಿ ಟೆಕ್ನ ಅದರಲ್ಲೂ ಟೆಕ್ನಾಲಜಿ ಈಗ ಹೇಗೆ ಬಂದಿದೆ ಅಂದರೆ ಅವರಿಗೆ ಒಂದು ಬ್ಲೈಂಡ್ನೆಸ್ ಅನ್ನೋದು ಒಂದು ಅಂಗವಿಕಲತೆ ಅಂತ ಅನಿಸೋದೇ ಇಲ್ಲ ಅವರಿಗೆ. ಅಷ್ಟು ಚೆನ್ನಾಗಿ ಅವರು ಮುಖ್ಯವಾಹಿನಿಗೆ ಬರಲಿಕ್ಕೆ ಸಪೋ ಸಪೋರ್ಟ್ ಆಗುತ್ತೆ. ಟೆಕ್ನಾಲಜಿ ಯೂಸ್ ಮಾಡಬೇಕು ನಾವು. ಹಿಂದಿನ ಕಾಲ ಹೋಯ್ತು, ಒಂದೇ ಮೀ ಮಾಧ್ಯಮ ಇತ್ತು ಆಗ, ಓದೋದು ಬರೆಯೋದು, ಬ್ರೈಲ್ ಲಿಪಿ ಕಡ್ಡಾಯ. ಈಗ ಹಾಗಲ್ಲ. ಹೇಗೆ ಟೆಕ್ನಾಲಜಿ ಬಂದಿದೆ ಅಂದರೆ ಮೊಬೈಲ್ ಆ್ಯಪ್ಸ್, ಆ ಮಕ್ಕಳಿಗೆ ಏನೇನು ತೊಂದರೆ ಇದೆ ಅಂತ ಹೇಳಿದ್ರೆ ಆ ಮಕ್ಕಳು ಅದನ್ನು ಕೇಳಬಹುದು, ಕಲಿಬಹುದು. ಅವರಿಗೆ ವಾಯ್ಸ್ ಸಪೋರ್ಟಿವ್ ಆಗಿ ಎಷ್ಟೊಂದು ಟೆಕ್ನಾಲಜಿ ಮುಂದುವರೆದಿದೆ ಅಂದರೆ ಅಂಧ ಮಕ್ಕಳಿಗೆ ಸಪೋರ್ಟಿವ್ ಆಗಿ ಅದನ್ನು ನಾವು ಉಪಯೋಗಿಸ್ಕೊಳ್ಬೇಕು. ಸೊ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಅಂತ ಇವತ್ತು ಅಧ್ಯಕ್ಷರಿಗೆ ನಾನು ಕೋರ್ಕೊಳ್ತೇನೆ. ದಯವಿಟ್ಟು ಒಂದು ಸ್ಕಿಲ್ ಸೆಂಟರ್, ಒಂದು ಕೌಶಲ್ಯ ಅಭಿವೃದ್ಧಿ ಮಾಡಲಿಕ್ಕೆ ಆ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮೊದಲು ಆ ಕಾನ್ಸೆಪ್ಟ್ ಮಾಡಿ, ಆಮೇಲೆ ಒಂದು ಬ್ಯೂಟಿಫುಲ್ ಡ್ರಾಯಿಂಗ್ ರೆಡಿ ಮಾಡಿ, ಒಂದು ಎಸ್ಟಿಮೇಟ್ ಮಾಡಿ, ನೀವೇನು ಮಾಡೋಕ್ಕೆ ಹೊರಟಿದ್ದೀರಾ ಅದ್ರ ಬಗ್ಗೆ ಕ್ಲಾರಿಟಿ ಇರಬೇಕು. ಬಿಲ್ಡಿಂಗ್ ಕಟ್ಟೋದು ಮೊದಲ ಆದ್ಯತೆ ಅಲ್ಲ, ಏನಕ್ಕೆ ಕಟ್ತಿದ್ದೀವಿ, ಹೇಗೆಲ್ಲ ಇರಬೇಕು, ಏನಾಗಬೇಕು, ಡಿಸೈನ್ ಏನಾಗಬೇಕು, ಅಲ್ಲಿ ಏನು ಮಾಡ್ತೀವಿ, ಅದನ್ನು ಕಟ್ಟಾದ್ಮೇಲೆ ಹೇಗೆ ನಡೆಸ್ತೀವಿ, ಅದರಿಂದ ಏನೇನು ಉಪಯೋಗಗಳು ನಮ್ಮ ಅಂಧ ಮಕ್ಕಳಿಗೆ ಮುಟ್ಟುತ್ತೆ, ಅದರ ಬಗ್ಗೆ ಕ್ಲಾರಿಟಿಯನ್ನು ತಗೊಳ್ಬೇಕು. ಅದಕ್ಕೊಂದು ವೆರಿ ಸೈಂಟಿಫಿಕ್ ರಿಸರ್ಚ್ ಸ್ಟಡಿ ಆಗಬೇಕು, ಬ್ಯೂಟಿಫುಲ್ ಕಾನ್ಸೆಪ್ಟ್ ಡಿಸೈನ್ ರೆಡಿ ಆಗಬೇಕು. ಅದನ್ನು ಮೊದಲ ಆದ್ಯತೆ ಕೊಡಿ. ಇನ್ನೂ ಒಂದು ಹೇಳ್ತೀನಿ, ಎಷ್ಟು ಸುಂದರವಾದ ಬಯಲಿದೆ ಸುತ್ತೂರ ಇನ್ನೂ ಹೆಚ್ಚಿನ ಇವತ್ತು ತುಂಬ ಧನ್ಯವಾದಗಳು. ಒಂದು ಕಲ್ಪವೃಕ್ಷವನ್ನು ನೆಡುವುದರ ಮೂಲಕ ಒಂದು ಒಳ್ಳೆಯ ಪ್ರಾರಂಭವನ್ನು ಮಾಡಿದ್ದೀರಿ. ಒಂದು ಸಂಸ್ಥೆಗೆ ಒಳ್ಳೆಯ ಉನ್ನತ ಸ್ಥಿತಿಗೆ ಹೋಗಲಿಕ್ಕೆ ಅವಕಾಶ. ಇನ್ನೂ ಹೆಚ್ಚಿನ ಕಾಂಪೌಂಡಿಂದ ಪ್ರತಿಯೊಂದು ಮಗುವಿನ ಒಂದು ಅಂಧ ಮಗುವಿನ ಹೆಸರಲ್ಲಿ ಮರಗಿಡಗಳನ್ನು ನೆಡಬೇಕು. ಹಾಗಾಗಿ ನೀವು ಎನ್ ಜಿ ಒಗಳ ಸಹಾಯ ತೆಗೆದುಕೊಂಡು ಒಂದು ವನ ಮಹೋತ್ಸವ ರೀತಿಯಲ್ಲಿ ಈಗ ತುಂಬ ಇದ್ದಾವೆ. ಈಗ ಇನ್ನೂ ಹಣ್ಣು ಹಣ್ಣುಗಳ ಫ್ರೂಟ್ ಬೇರಿಂಗ್ ಹಣ್ಣು ಬಿಡುವ ಗಿಡಗಳನ್ನು ಸಹ ಹಚ್ಚಿದ್ರೆ ಅದು ತುಂಬ ಸುಂದರವಾದ ಒಂದು, ಎಲ್ಲೂ ಬಿಸಿಲಿರಬಾರ್ದು, ಅಷ್ಟು ನೆರಳಾಗಿ ಸುಂದರವಾಗಿ ಇರಬೇಕು. ಜೊತೆಯಲ್ಲಿ ಅಂಧ ಮಕ್ಕಳಿಗೋಸ್ಕರನೇ ಒಂದು ಪಾರ್ಕ್ ಅಂತ ಇರ್ತದೆ, ಅವರಿಗೆ ಸೆನ್ಸಿಬಲ್, ಅವರ ಅದನ್ನು ಮುಟ್ಟಿ ಅವರು ಕಲಿಯೋ ಅವಕಾಶ ಇರ್ತದೆ. ಅಂತಹ ಒಂದು ಪಾರ್ಕನ್ನು ಆ ಸೈಡಲ್ಲಿ ಒಂದು ಡೆವಲಪ್ ಮಾಡಲಿಕ್ಕೆ ಅದಕ್ಕೆ ಪ್ಲ್ಯಾನ್ ಮಾಡಿ. ಆಮೇಲೆ ಅವರಿಗೆ ಥೆರಪಟಿಕ್, ಅವರಿಗೆ ಚಿಕಿತ್ಸೆಗೆ ಏನು ಬೇಕಾಗ್ತದೆ ಅಂದರೆ ಅವರು ಕ ಹೊರಗಡೆ ಕಲಿತಾನೆ, ನೋಡ್ತಾನೆ, ಅನುಭವಿಸ್ತಾನೆ, ಅವರು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಅದೆಲ್ಲ ತುಂಬ ಅಡ್ವಾನ್ಸ್ಡ್ ಟೆಕ್ನಾಲಜೀಸ್ ಇದೆ, ಅವನ್ನೆಲ್ಲ ಬಳಸ್ಕೊಳ್ಳಿ. ಇನ್ನೂ ತುಂಬ ಹಿಂದೆ ಉಳಿದಿದೆ ಅನಿಸುತ್ತೆ ಈ ಸಂಸ್ಥೆ ಎಲ್ಲ ನೋಡಿದ್ರೆ. ಎಷ್ಟೊಂದು ಆಧುನಿಕತೆ ಜೊತೆಯಲ್ಲಿ ಹೆಜ್ಜೆ ಹಾಕಬೇಕು, ಆ ನಿಟ್ಟಿನಲ್ಲಿ ಯೋಚನೆಯನ್ನು ಮಾಡಬೇಕು ಮತ್ತು ಪ್ಲಾನನ್ನು ಮಾಡಬೇಕು. ತುಂಬ ಸಂತೋಷ ಆಗಿದ್ದು ಇವತ್ತು ಅಂದರೆ ಎಷ್ಟೆಲ್ಲ ಒಳ್ಳೆಯ, ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, ಎಂದರೋ ಮಹಾನುಭಾವರು ಅಲ್ಲ, ಎಷ್ಟು ಜನ ಒಳ್ಳೊಳ್ಳೆಯ ಜನ ಬಂದು ಹೋಗಿದ್ದಾರೆ, ಹುಟ್ಟಿದ್ದಾರೆ, ನಡೆದಾಡಿದ್ದಾರೆ ಈ ಭೂಮಿ ಮೇಲೆ. ಅದರಲ್ಲಿ ನಾವು ಒಂದು ತೃಣ. ಆದರೂ ಅಂತಹ ಎಂತಹ ಮಹಾನುಭಾವರ ಕೊಡುಗೆಯಿಂದ, ಕಾಣಿಕೆಯಿಂದ ಒಂದು ಸಂಸ್ಥೆ ಬರ್ತದೆ ಒಂದು ಮಕ್ಕಳಿಗೋಸ್ಕರ. ಅದರಲ್ಲೂ ಕಣ್ಣಿಲ್ಲದ ಒಂದು ವಿಶೇಷ ಚೇತನರಿಗೆ ಅವರ ಜೀವನಕ್ಕೋಸ್ಕರ ಎಲ್ಲರೂ ತಮ್ಮ ತಮ್ಮ ಕೈಯನ್ನು ಜೋಡಿಸ್ತಾರೆ. ಎಷ್ಟು ಒಳ್ಳೆಯ ನಡವಳಿಕೆ ಎಲ್ಲ ಇದು. ಅವ್ರಿಗೆಲ್ಲ ಒಂದು ದೊಡ್ಡ ಚಪ್ಪಾಳೆ ಮತ್ತೆ ನನ್ನ ನಮನಗಳು. ಅದರಲ್ಲೂ ಅದರಲ್ಲೂ ನಮ್ಮ ಹಾಸನದಂಥ ಜಿಲ್ಲೆಯಲ್ಲಿ ತುಂಬ ಪ್ರಜ್ಞಾವಂತ, ವೈಚಾರಿಕತೆ ಇರ್ತಕ್ಕಂಥ, ಸಂವೇದನೆ ಇರ್ತಕ್ಕಂಥ ಪ್ರಜೆಗಳಿರ್ತಕ್ಕಂಥ ಈ ನಾಗರಿಕ ನಾಗರಿಕರಿರ್ತಕ್ಕಂತಹ ಈ ಊರಿನಲ್ಲಿ ಇದಕ್ಕೆಲ್ಲರೂ ಕೈ ಜೋಡಿಸಿ ಅವರಿಗೆ ಸಪೋರ್ಟ್ ಮಾಡಿ ಈ ಸಂಸ್ಥೆ ಒಂದು ಒಳ್ಳೆಯ ತಮ್ಮ ಅಂಧ ಮಕ್ಕಳಿಗೆ ನಿಜವಾಗ್ಲೂ ಒಂದು ಉನ್ನತ ಶಿಕ್ಷಣ ಅಂತ ಕ್ವಾಲಿಟಿ ಎಜುಕೇಶನ್ ಕೊಡುವ ನಿಟ್ಟಿನಲ್ಲಿ ಯೋಚನೆ ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ಸಂಸ್ಥೆಗೆ ಕರೆದು ಎಲ್ಲ ಎಲ್ಲ ವಿಷಯವನ್ನು ತಿಳಿಸ್ಕೊಟ್ಟು ಒಂದು ಅವಕಾಶವನ್ನು ನನಗೆ ಕೊಟ್ಟಿದ್ದೀರಿ. ಮತ್ತೊಮ್ಮೆ ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿ ಇರ್ತೇವೆ, ಯಾಕಂದರೆ ಅದು ನಮ್ಮ ಕರ್ತವ್ಯ. ನಮ್ಮ ಅವರನ್ನು ಮುಖ್ಯವಾಹಿನಿಗೆ ತೆಗೆದುಕೊಂಡು ಬರೋದು ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ. ನಾನು ಆ ಇಲಾಖೆಯಲ್ಲಿ ಇರುವಾಗ, persons with disabilities act commissioner ಇರುವಾಗ ಅದರಲ್ಲಿ ಯಾವ ಗ ಘನತೆಯಿಂದ, ಗೌರವದಿಂದ, ಸ್ವಾವಲಂಬನೆಯಿಂದ, ಸ್ವತಂತ್ರವಾಗಿ ಅವರನ್ನು ಬದುಕನ್ನ ಬದುಕುವಂತೆ ಮಾಡೋದು ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ. ಇದು ನಮ್ಮ ಏನು ಎಕ್ಸ್ಟ್ರಾ ನಾವು ಮಾಡ್ತಾ ಇಲ್ಲ, ನಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಅದು ಎಲ್ಲರೂ ತಿಳ್ಕೊಳ್ಬೇಕು. ಸಮಾಜಕ್ಕೆ ನೀವು ಕೊಡ್ತಕ್ಕಂತಹ ಕೊಡುಗೆ, ನಾವು ಕೊಡ್ತಕ್ಕಂತಹ ಕೊಡುಗೆ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರನ್ನೂ ಕ್ಷಮೆ ಯಾಚಿಸ್ತೀನಿ. ನಾನು ಹೊರಡಬೇಕಾಗಿದೆ, ದಯವಿಟ್ಟು ಪರ್ಮಿಷನ್ ಕೊಡಬೇಕು. ನಾನು
ಅದನ್ನು ಕೇಳಿಕೊಂಡು ನಮ್ಮ ರಾಜಣ್ಣವರು ಈಗ ಏನಿವತ್ತು ಎಲ್ಲರಿಗೂ ಊಟ ಕೊಡಿಸಿದ್ದಾರೆ. ಜೊತೆಗೆ ನಾನೇನಾದ್ರು ಮಾಡಬೇಕು ಅಂತ ಬಂದರು. ಅವ್ರು ಆ ಕಡೆ ಮುಖ ತಿರುಗಿಸ್ಕೊಂಡಿದ್ರು, ನಾನು ಈ ಕಡೆ ಇದ್ದೆ. ನಾನು ಒಳಗೆ ಬಂದೆ. ಬಂದ ತಕ್ಷಣ ನಾನು ದುಡ್ಡು ಕೊಡ್ತೀನಿ, ಎಲ್ಲ ಮಾಡ್ತೀನಿ ಅಂತ ಅಂದರೂ ಕೂಡ ನಾನು ಯಾರು ಕ್ಯಾರೆ ಅಂತ ಇಲ್ಲ ಅಂದರು ಜೋರಾಗಿ. ಅಲ್ಲ ರೀ, ನೀವು ನಾಳೆ ಮಾಡ್ತೀನಿ ಅಂದ್ರೆ ಆಗಲ್ಲ, ಹಿಂಗೆ ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಿದ ಹೇಳ್ತೀನಿ, ಅವತ್ತು ಎಲ್ಲರಿಗೂ ಊಟ ಕೊಡ್ತೀನಿ.
ಅದು ಮಿಲ್ಟ್ರಿ ತರ, ಆರ್ಮಿ ತರ.
ಆಯಿತು, ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದರು. ನಿನ್ನೆ ಸಾಯಂಕಾಲ ಬಂದರು, ನಾನು ದುಡ್ಡು ಕೊಡಬೇಕು ಅಂತ ಇದ್ದೀನಿ ಅಂತ. ನಾನು ನಾನು ಕೇಳಲಿಲ್ಲ, ಅದು ನಿಮ್ಮಿಷ್ಟ ಅಂತ. ಐವತ್ತು ಸಾವಿರ ರೂಪಾಯಿ ಚೆಕ್ನ ಈಗ ಡಿ ಸಿ ಮುಖಾಂತರ ಕೊಡಿಸಿದರು. ಅದರಿಂದ ಅವ್ರು ಯಾಕೆ ಬಂದರು ಅಂದರೆ ನಿಮ್ಮಿಂದ ಬಂದಿದ್ದು, ಮಧುಸೂದನ್ ಅವರು ಆಕಾಶವಾಣಿಯಿಂದ ಬಂದಿದ್ದು. ಅದರಿಂದ ನಿಮ್ಮ ಆಕಾಶವಾಣಿಯಿಂದ ನಮಗೆ ತುಂಬ ಸಹಾಯ ಆಗ್ತಾ ಇದೆ. ದಯಮಾಡಿ ತಾವು ಬಂದಿದ್ದೀರ, ತಮಗೆ ಸ್ವಾಗತವನ್ನು ಕೋರ್ತಾ ತಾವೊಂದೆರಡು ಮಾತನಾಡಿ ಎಲ್ಲ ತುರ್ತಾಗಿ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತಿದೆ. ಜೊತೆಗೆ ನಮ್ಮ ಜೊತೆ ಸ್ವಲ್ಪ ಊಟ ಮಾಡ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಸಹೃದಯ ಮಿತ್ರರೇ, ಆಕಾಶವಾಣಿಯಲ್ಲಿ ಅರ್ಧ ಗಂಟೆ ಕಾಲ ಪ್ರಸಾರವಾದಂತಹ ಕಾರ್ಯಕ್ರಮವನ್ನು ಕೇಳಿ ಇಷ್ಟು ದೊಡ್ಡ ದೇಣಿಗೆ ಬಂದಿದೆ ಅಂತ ಅಂದ್ರೆ ನಾವು ಮಾಡಿದ್ದು ಈ ಕಾಲದಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಇಷ್ಟು ಭೂಮಿ ಯಾರೋ ದಾನನೂ ಕೊಡೋದಿಲ್ಲ, ಶಾಲೆ ಕಟ್ಟಡ ಕಟ್ಟಲಿಕ್ಕೆ ಹಣವನ್ನು ಕೂಡ ಕೊಡೋದಿಲ್ಲ. ಇರುವಂಥದ್ದನ್ನ ಉಳಿಸ್ಕೊಂಡು ಹೋಗೋ ಅಂತ ದೊಡ್ಡ ಗುರುತರವಾದಂತಹ ಜವಾಬ್ದಾರಿ ನಮ್ಮ ಮೇಲೆ ಹಾಗೂ ನಿಮ್ಮೆಲ್ಲರ ಮೇಲೆ ಇದೆ. ಅದನ್ನ ಮಾಡ್ಕೊಂಡು ಉಳಿಸ್ಕೊಂಡು ಹೋಗೋಣ. ಇವತ್ತು ನಮ್ಮ ಜೊತೆಯಲ್ಲೇ ಹುಟ್ಟಿರ್ತಕ್ಕಂತಹ ನಮ್ಮ ಆ, ಸಮಾಜದಲ್ಲಿ ಇರ್ತಕ್ಕಂತಹ ಮಕ್ಕಳಿಗೆ ದಾರಿದೀಪವಾಗ್ತಕ್ಕಂತಹ ವಿಶೇಷವಾದಂತಹ ಒಂದು ಶಾಲೆ ಇದಾಗಿದೆ. ಆ, ಇದನ್ನ ಉಳಿಸಿಕೊಂಡು ಬೆಳೆಸ್ಕೊಂಡು ಮುಂದಿನ ದಿವಸಗಳಲ್ಲಿ ಸಾಗೋಣ ಅಂತ ಹೇಳ್ತಾ ಹೆಚ್ಚು ಮಾತಾಡಲ್ಲ ನಾನು. ಸಂಕ್ಷಿಪ್ತವಾಗಿ ಮಾತಾಡ್ತಾ ನನ್ನ ಮಾತುಗಳಿಗೆ ವಿರಾಮ.
ನಾನು ಈ ಒಂದು ಶಾಲೆಗೆ ಕೊಡೋದಕ್ಕೆ ನಾನು ತಯಾರಿದ್ದೇನೆ. ಮತ್ತು ನಮ್ಮ ಜೈನ ಸಮಾಜದಿಂದಲೂ ಸಹ ಆ, ಮುಂದಿನ ದಿನಗಳಲ್ಲಿ ಈ ಒಂದು ಶಾಲೆಗೆ ಎಲ್ಲ ರೂಪದಲ್ಲೂ ಸಹ ನಾನು ಸಹಕಾರವನ್ನು ನೀಡೋದಕ್ಕೆ ನಮ್ಮ ಸಮಾಜದ ವತಿಯಿಂದ ನಾವು ತಯಾರಾಗಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಆ, ಮತ್ತು ತುಂಬ ಖುಷಿ ಆಯಿತು ಇವತ್ತು ಬಂದಿದ್ದು. ಆ, ಯಾಕೆಂದರೆ ಇಂಥ ಒಂದು ಕಾರ್ಯಕ್ರಮಗಳು ನಡೀಬೇಕು ಮತ್ತು ಎಲ್ಲ ಸಮಾಜದವ್ರನ್ನೂ ಇವತ್ತಿನ ದಿವಸ ಇಲ್ಲಿ ಸೇರಿಸಿದ್ದಾರೆ. ಎಲ್ಲರೂ ಸೇರಿಸಿದಾಗ ಒಬ್ರಿಗೊಬ್ರು ಪರಿಚಯ ಆಗುತ್ತೆ, ಮತ್ತು ವಿನಿಮಯ ಆಗುತ್ತೆ. ಮುಂದಿನ ದಿನಗಳಲ್ಲಿ ಯಾವ ಥರ ಮಾಡ್ಬೋದು ಏನು ಅನ್ನೋದು ಒಂದು ಚರ್ಚೆ ಮೂ- ಮೂಲಕ ಮಾಡ್ಕೊಂಡು ಮಾಡಿದ್ರೆ ಒಂದು ಈ ಒಂದು ಸ್ಕೂಲಿನ ಒಂದು ಬೆಳವಣಿಗೆಯಲ್ಲಿ ಅತಿ ಮುಖ್ಯವಾದಂಥ ಒಂದು ಪಾತ್ರವನ್ನು ಶಾಲೆ ವಹಿಸ್ಬೋದು ಅನ್ನೋದು. ಎಲ್ಲರಿಗೂ ಮತ್ತೊಮ್ಮೆ ನಾನು ನಮಸ್ಕಾರನ ತಿಳಿಸ್ತಾ ಇದ್ದೀನಿ.
ಜನರಿಗೆ ಜಾಸ್ತಿ ಮೋಸ ಮಾಡೋದಕ್ಕೆ ತಯಾರಿ ತಗೊಂತ ಇರ್ತಾರೆ. ಆದ್ದರಿಂದ ಅಪಾತ್ರರಿಗೆ ಸಹಾಯ ಮಾಡಬಾರ್ದು, ನಾವೇ ಸಹಕಾರ ಕೊಟ್ಟಂಗೆ.
ನಾವೇ ಸಹಕಾರ ನಾವೇ ಸಹಕಾರ ಕೊಟ್ಟಂಗೆ ಆಗುತ್ತೆ.
ಎಷ್ಟು ಕಲೆಕ್ಷನ್ ಆಯಿತು, ಎಷ್ಟಾಯಿತು, ಅದನ್ನು ಆರ್ನಳ್ಳಿ ರಾಮಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಸಾರ್ವಜನಿಕ ಸಭೆ ಕರೆದು ಅಕೌಂಟ್ ಒಂದು ರೂಪಾಯಿ ಇಸ್ಕೊಂಡ್ರು ಅದು ಒಂದು ರೂಪಾಯಿ ಹೆಂಗೆ ಖರ್ಚಾಗಿದೆ ಅನ್ನೋದನ್ನು ನಾವು ಅವ್ರಿಗೆ ವಾಪಸ್ ಹೇಳಬೇಕಾದ್ರೆ ಬೇರೆಯವರ ಹೆಗಲ ಮೇಲೆ ಭಾರ ಬಿಡೋದ್ರ ಬದಲು ಸ್ವಯಂ ವ್ಯಕ್ತಿತ್ವನ ಬದುಕನ್ನು ರೂಪಿಸ್ಕೊಳ್ಳೋಕ್ಕಾಗ ಅಂಥದ್ದನ್ನು ಮಾಡಬೇಕು. ದಿನ ಒಂದು ತಟ್ಟೆಗೆ ಮೀನು ಹಾಕೋದ್ರ ಬದಲು ಮೀನನ್ನು ಹಿಡಿಯೋದನ್ನು ಕಲಿಸ್ಕೊಟ್ರೆ ಅದು ಭಾಳ ಒಳ್ಳೆಯದಾಗುತ್ತೆ. ಈ ಮಕ್ಕಳು ಕಣ್ಣು ಕಾಣಲ್ಲ ಅಷ್ಟೇ, ನಾವು ಕಣ್ದಲೇ ಇರೋ ಅಂಥ ಜಾತಿಗೆ ಹುಟ್ಟಿದವ್ರು ನಾವು. ಯಾವ್ದೇನಾದ್ರೂ ನಂದು ನಡೀತಾ ಇರಬೇಕು ಅಂತೀವಿ. ಆದರೆ ಅವರು ಈ ಜಗತ್ತನ್ನು ಅವರ ಅಂತರ್ಮುಖಿಯಾಗಿ ಆಲೋಚನೆ ಮಾಡಿ ಅರ್ಥ ಮಾಡ್ಕೊಂಡು ನಮಗೆಲ್ಲ ಒಳ್ಳೇದಾಗಲಿ, ಅವ್ರಿಗೆ ಒಳ್ಳೇದಾದರೆ ನಮಗೆ ಸಹಾಯ ಮಾಡ್ತಾರೆ ಅಂತೇಳಿ ದಿನ ಪ್ರಾರ್ಥಿಸ್ತಾರೆ ಆ ಮಕ್ಕಳು ಮನಸ್ಸು. ನಾವು ಅದನ್ನ ಗಮನದಲ್ಲಿ ಇಟ್ಕೊಂಡು ಈ ಇಂಥವ್ರಿಗೆ ಸಹಾಯ ಮಾಡಬೇಕು. ನೋಡಿ, ಇದು ಒಂದು ಸಂಸ್ಥೆ, ಈ ಸಂಸ್ಥೆಗೆ ಒಂದು ರೂಪಾಯಿ ಕೊಟ್ಟರು ಅದು ಅಕೌಂಟೆಂಟ್ ದುರುಪಯೋಗ ಆಗಲ್ಲ. ಈಗೆಲ್ಲ ಎನ್ ಜಿ ಒಗಳಿದ್ದಾರೆ, ಆರು ಆರು ಬಾವುಟ, ಆರು ಜನ ಹನ್ನೆರಡು ಅಡಿ ಬಾವುಟಗಳನ್ನು ಇಟ್ಕೊಂಡು ನಾವು ಸಂಸ್ಥೆ ನಡೆಸ್ತೀವಿ ಅಂತ. ಒಬ್ಬರು ಅಕೌಂಟ್ ಕೊಡಲ್ಲ ದುಡ್ಡನ್ನ ಇಸ್ಕೊಂಡು ಅವರು. ಐದು ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ, ಐವತ್ತು ಸಾವಿರ ಕೊಡಿ, ಏನಕ್ಕೂ.
ವರ್ಷ ಆ, ಹಿಂದೆನೂ ಕೂಡ ನಾವು ಈ ಸಂಸ್ಥೆಗೆ ಸಾಕಷ್ಟು ಕಾರ್ಯಕ್ರಮ ಮಾಡಿದ್ವಿ. ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ಕೂಡ ಬಂದು ಇಲ್ಲಿ ಚಿಕ್ಕ ಪುಟ್ಟ ಕಾರ್ಯಕ್ರಮಗಳೆಲ್ಲ ಮಾಡಿ ನಾವು. ನಮ್ಮ ರೋಟರಿ ಉದ್ದೇಶನೇ ಸಮಾಜ ಸೇವೆ. ಅದರಿಂದ ಸೊ ನಿಮ್ಮ ಎಲ್ಲಾ ಕಾರ್ಯಕ್ರಮಗಳು ಕೂಡ ನಾವು ಸಹಕಾರ ಕೊಡ್ತೀವಿ ಅಂತ ನಮ್ಮ ಸಂಸ್ಥೆಯ ಪರವಾಗಿ ನಾನು ಹೇಳಿ ಇಷ್ಟಪಡ್ತೇನೆ ಸರ್. ಧನ್ಯವಾದಗಳು.
ಮೇಲೆ ಹೇಳಿ ಇನ್ನು ಮೇಲ್ಗಡೆ ಬಿಲ್ಡಿಂಗ್ ನಾವೇ ಕಟ್ಸ್ಕೊಂಡ್ವಿ. ಇದೆರಡು ಬಿಲ್ಡಿಂಗ್ ಅನ್ನ ಎಂ ಎ ಎಂ ಪಿ ಆಗಿದ್ದಾಗ ಅವರ ಫಂಡಲ್ಲಿ, ಎಂ ಪಿ ಫಂಡಲ್ಲಿ ಅದನ್ನ ಕಾಂಪೌಂಡ್ ಹಾಸ್ಕೊಟ್ರು. ಈ ಥರ ನಡ್ಕೊಂಡು ಬಂದಿದೆ ಈ ಶಾಲೆ. ಈಗ ಬಿಲ್ಡಿಂಗ್ ಎಲ್ಲ ಹಳೇದಾಗಿದೆ. ನಮ್ಮ ಡಿ ಡಬ್ಲ್ಯೂ ಮೇಡಮ್ ಬಂದಾಗೆಲ್ಲ ಈ ಶಾ ರಿಮಾರ್ಕ್ಸ್ ಬರೆದು ಹೋಗ್ತಿದ್ದಾರೆ, ಈ ಶಾಲೆಗೆ ಶಾಲೆಯಲ್ಲಿ ಇದು ಸರಿ ಇಲ್ಲ, ಇದು ಬಿಲ್ಡಿಂಗ್ ಸ್ವಲ್ಪ ಇದಾಗಿದೆ, ತೊಂದರೆ ಆಗಿದೆ ಅಂತ. ಆಮೇಲೆ ನಮಗೆ ವರ್ಷಕ್ಕೊಂದ್ಸತಿ ನಾವು ಗ್ರ್ಯಾಂಟ್ ಅಪ್ಲೈ ಮಾಡುವಾಗ ಒಂದು ರೂಲ್ಸ್ ಇದೆ. ಏನಂದ್ರೆ ಇದೇ ಸರ್ಟಿಫೈ ಮಾಡಬೇಕು, ಈ ಬಿಲ್ಡಿಂಗ್ ಚೆನ್ನಾಗಿ ಯೋಗ್ಯವಾಗಿದೆ ಅಂತ ಹೇಳಿ. ಅದು ಬಹಳ ತೊಂದರೆ ಆಗ್ತದೆ ನಮ್ಗೆ. ಅದಕ್ಕೆ ಮತ್ತೆ ಇದರಲ್ಲಿ ಯಾವುದೇ ರೀತಿಯ ಅವ್ಯವಹಾರ, ಅಕ್ರಮಗಳು ಇಲ್ಲದೆ ಅಂತ ಸ್ಕೂಲು. ಅದನ್ನ ನೋಡಿ ಜನಗಳ ಖುಷಿ ಸಂತೋಷ ಅವರವರೇ ಬಂದು ಕೊಡ್ತಿದ್ದಾರೆ. ನಾವು ಬಂದಾಗ ಹೇಳ್ತೀವಿ, ನಾವು ಕ್ಯಾಶ್ ಏನು ಬೇಡ, ನಮ್ದು ಹಾಕಿ ಮಾಡಿ ನಮ್ಮ ಅಕೌಂಟ್.
ನಾಯಕ ನಿಂಗೆ ಒಪ್ಪಾದ ಮೆಕ್ಕಟ್ಟು ಗಣನಾಯಕ, ಶರಣು ಶರಣವಯ್ಯ ಗಣನಾಯಕ, ನಮ್ಮ ಕರುಣದಿಂದ ನಿಕಾಯ ಗಣನಾಯಕ. ಶರಣು ಶರಣವಯ್ಯ ಗಣನಾಯಕ, ನಮ್ಮ ಕರುಣದಿಂದ ನಿಕಾಯ ಗಣನಾಯಕ, ನಮ್ಮ ಕರುಣದಿಂದ ನಿಕಾಯ ಗಣನಾಯಕ, ನಮ್ಮ.
ಸೇರಿದ್ದಾರೆ ಸಿ ಸಿ ಎಸ್ ನನ್ನ ಕಾಲೇಜಲ್ಲಿ ಯಾರಾದರೂ ಅಕ್ಕ ನಿಮ್ಮ ಕಾಲೇಜಲ್ಲಿ ಓದಿದೆ, ನೀವು ಅನ್ನ ಕೊಟ್ರಿ ಇಲ್ವಲ್ಲ, ಆ ಥರ ನನಗೆ ಸೋಷಿಯಲ್ ಸರ್ವಿಸ್ ಮಾಡೋದು. ಇವತ್ತು ಇಷ್ಟು ವಯಸ್ಸಾಗಿದೆ, ಇವತ್ತು ಏನಾರು ಮಾಡಬೇಕಲ್ಲ ಅಂತ ಹೋಗ್ತೀನಿ. ಎಲ್ಲ ಕಡೆನೂ ಸಂಘ ಸಂಸ್ಥೆಯಲ್ಲಿ ಇದ್ದೀನಿ. ಕೆಂಪು ಚಾಮರಾಜ ಮಹಿಳಾ ಸಮಾಜ ಅಂತಿದೆ, ಅಲ್ಲೂ ಅಷ್ಟೇ. ನಾನು ನಾನು ಹೋದ್ಮೇಲೆ ಕಟ್ಟಡ ಕಟ್ಟಿ ದುಡ್ಡೆಲ್ಲ ಪೋಲಾಗಬಾರ್ದು ಅಂತ ಕಟ್ಟಡ ಕಟ್ಟಿ ಮಹಿಳಾ ಕಾರ್ಮಿಕ ಏನು ಮಾಡಿದ್ವಿ. ಮಹಿಳಾ ಒಕ್ಕಲಿಗರ ಸಂಘದಲ್ಲಿದ್ದೆ ನಾನು, ಅಲ್ಲೂ ಕೆಲಸ ಮಾಡಿದ್ದೀನಿ ಬೇಕಾದಷ್ಟು. ಏನೋ ನನ್ನ ಕೈಲಾದ ಮಾಡ್ತಾ ಇದ್ದೀನಿ. ಈ ಇದು ಸಂಸ್ಥೆ ಇನ್ನು ಮುಂದೆ ಇವರೆಲ್ಲ ನಿಮ್ಮೆಲ್ಲ ಸಹಕಾರದಿಂದ ಮಕ್ಕಳಿಗೆ ನಾವು ಈ ಬ್ಲೈಂಡ್ ಸ್ಕೂಲ್ ಬರೀ ಅವ್ರು ನೋಡ್ಕೊಳ್ಳೋದೆಲ್ಲ, ಅವ್ರಿಗೆ ವಿದ್ಯೆ ಬುದ್ಧಿ ಕಲಿಸ, ಅವರು ನಮ್ಮಂಗೆ ಬಾಳೋದನ್ನು ಕಲಿಸ್ಬೇಕು ಅನ್ನೋದು ಮುಖ್ಯವಾಗಿ ನಮ್ಮ ಗುರಿ. ಅದನ್ನು ಮಾಡೋಣ ಎಲ್ಲರೂ ಸೇರಿ ಅಂತ ಹೇಳ್ಬಿಟ್ಟು ನಾನು ಇಷ್ಟು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ.
Then madam, D C madam ಹೇಳಿದ್ರು, ಫಸ್ಟ್ ಪ್ರಯಾರಿಟಿ ಏನಂದರೆ ಅವ್ರ ಸ್ವಾವಲಂಬನ, ಅವ್ರ ಆತ್ಮನಿರ್ಭರತೆ ಇರಬೇಕು ಅಂತ. ಅದ್ರ ಬಗ್ಗೆ ನಾವು ಆಲ್ರೆಡಿ ವಿಚಾರಿಸಿ ಏನು ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಥರ ಈ ಮಕ್ಕಳಿಗೆ, ಇಲ್ಲಿ ಇರುವ ಮಕ್ಕಳು ಪ್ಲಸ್ ಇಲ್ಲಿ ಓದಿ ಓದಿದವರು ಮಕ್ಕಳಿಗೆ ಕಲಿಸಿ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಒಂದು ಪೇಪರ್ ಪ್ಲೇ ಇದು ಪ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್, ಆ ಥರ ಭಾಳ ಇಂಡಸ್ಟ್ರೀಸ್ ಇದಾವೆ ವೇರಿನ್ ಎಲ್ಲರೂ ಅಂಧ ಮಕ್ಕಳೇ ಅವರೇ ನಡೆಸ್ತಾ ಇದ್ದಾರೆ. ಆ್ಯಂಡ್ ಎಂಪ್ಲಾಯೀಸ್, ಆಲ್ ಎಂಪ್ಲಾಯೀಸ್ ಎಲ್ಲರನ್ನೂ ಅವರೇ ಇದ್ದಾರೆ. ನಿಮ್ಮ ಬಗ್ಗೆ ಇರ್ತದೆ. ಏನು ಅದು ಸಹಾಯ ಮಾಡಬೇಕು ಅಂದರೆ by way of loan or by way of any funding ಅವ್ರಿಗೆ ಇದು ಮಾಡಿಕೊಡೋಣ ಅಂತ ನಾವು ಹೇಳಿದ್ದೀವಿ. ಅವರು ಭಾಳ ಪ್ರೀತಿಯಾಗಿ ನನ್ನ ಕರೆದಿದ್ರೆ ಅದರಿಗೆ ನಂದು ಅಭಿನಂದನ, ಪ್ಲಸ್ ನಮ್ಮ ಎಲ್ಲರಿಗೂ ಅಭಿನಂದನೆ. Thank you.
ಕಾರ್ಯಕ್ರಮದಲ್ಲಿ ಜನತಾ ಮಾಧ್ಯಮ ಸಂಪಾದಕ ಮಂಜುನಾಥ್ ದತ್ತ, ಅಂಧ ಮಕ್ಕಳ ಶಾಲೆ ಅಧ್ಯಕ್ಷ ಬಿಕೆ ಮಂಜುನಾಥ್, ಜಾನಕೆರೆ ಹೇಮಂತ್, ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಗುರುದೇವ್, ಜೈನ ಮಂಡಳಿಯ ದೇಶಭೂಷಣ್, ಸಣ್ಮತಿ ಪ್ರಸಾದ್, ಪದ್ಮಪ್ರಸಾದ್, ಬ್ಯಾಂಕ್ ಆಫ್ ಬರೋಡಾ ಮುಖ್ಯ ವ್ಯವಸ್ಥಾಪಕ ಮುಸ್ತಾಫ್ ಅಹಮದ್ ಶೇಖ್, ನಮ್ಮ ಹಾಸನ್ ಟಿವಿ ಮುಖ್ಯಸ್ಥ ತೌಫಿಕ್ ಅಹಮದ್, ಅಂಧ ವಿದ್ಯಾರ್ಥಿಗಳ ಸಮಾಜ ಸೇವಕ ತಮ್ಮಯ್ಯನವರು ಸೇರಿದಂತೆ ಹಲವರು ಭಾಗವಹಿಸಿದ್ದರು.